ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರ್ ಆಗಿದ್ದೀರಾ ಅನ್ಕೊತೀನಿ. ಎಲ್ಲರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಯುಗಾದಿ ಹಬ್ಬ ನಿಮ್ಮೆಲ್ಲ ಆಸೆ ಕನಸುಗಳನ್ನ ಈಡೇರಿಸಲಿ, ನಿಮ್ಮ ಬಯಕೆಗಳನ್ನೆಲ್ಲ ನೆರವೇರಿಸಲಿ ಅಂತ ಕೇಳ್ಕೊತೀನಿ. ಹಾಗೆ ಕಹಿ ನೆನಪನ್ನು ಮರೆತು ಸಿಹಿ ನೆನಪನ್ನು ಜೊತೆಯಾಗಿ ಇಟ್ಕೊಳ್ಳಿ. ಮತ್ತು ಇವತ್ತು ಹಬ್ಬ ಆಗಿರೋದ್ರಿಂದ ಪ್ರತಿಯೊಬ್ಬರ ಮನೇಲೂ ಸ್ಪೆಷಲ್ ರೆಸಿಪಿಗಳು, ಸ್ಪೆಷಲ್ ಅಡುಗೆಗಳು ಹಾಗೆ ಆಗ್ತಿರ್ತವೆ. ಸೊ ಇವತ್ತು ಕೂಡ ನಮ್ಮ ಮನೇಲಿ ಏನೇನೆಲ್ಲ ಅಡುಗೆಗಳು ಮಾಡಿದ್ದೆ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಮುಂದೆ ವಿಡಿಯೋ ನೋಡೋಣ. ಪ್ರತಿಯೊಬ್ಬರ ಮನೇಲೂ ಇವತ್ತು ಹಬ್ಬ ಆಗಿರೋದ್ರಿಂದ ಒಬ್ಬಟ್ಟಂತೂ ಮಾಡೇ ಮಾಡಿರ್ತೀವಿ. ಸೊ ನಾನು ಇವತ್ತು ಒಬ್ಬಟ್ಟು, ಹೆಸರುಬೇಳೆ ಕೋಸಂಬರಿ ಹಾಗೆ ಮಾವಿನಕಾಯಿ ಚಿತ್ರಾನ್ನ, ಒಬ್ಬಟ್ಟು ಸಾಂಬಾರನ್ನ ಮಾಡಿದ್ದೆ. ನಾನಿವತ್ತು ತೆಂಗಿನಕಾಯಿ ಮತ್ತು ಕಡಲೆಬೇಳೆ ಎರಡನ್ನೂ ಬಳಸಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಕನಕ ಕಲಸಿಟ್ಕೊಂಡ್ಬಿಡ್ತಾಯಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನ ಹಾಕಿದ್ದೀನಿ. ಅದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಚಿರೋಟಿ ರವೆನ ಹಾಕ್ತಾಯಿದ್ದೀನಿ ಇಲ್ಲಿ. ಇಲ್ಲ ನೀವು ಬರೀ ಚಿರೋಟಿ ರವೆನೇ ಕಲಸಿ ಇಟ್ಕೊಬೋದು, ಇಲ್ಲ ಬರೀ ಮೈದಾ ಹಿಟ್ಟಲ್ಲೇ ಮಾಡ್ಬೋದು. ನಾನು ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಈಗ ನಾನು ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಸಾಮಾನ್ಯವಾಗಿ ಯಾವಾಗಲೂ ಎಲ್ಲರೂ ಒಬ್ಬಟ್ಟಂದರೆ ಕನಕ ರೆಡಿ ಮಾಡೋದಕ್ಕೆ ಅರಿಶಿನ ಪುಡಿ ಹಾಕಿನೇ ಮಾಡ್ತಾರೆ. ಬಟ್ ನಾನು ಜಾಸ್ತಿ ಒಬ್ಬಟ್ಟು ಮಾಡಿದಾಗೆಲ್ಲ ಅರಿಶಿನ ಪುಡಿ ಹಾಕೋದೇ ಇಲ್ಲ. ಬಟ್ ಇವತ್ತು ಹಾಕ್ತಾಯಿದ್ದೀನಿ. ನನಗೇನೋ ಅದಷ್ಟು ಇಷ್ಟ ಆಗಲ್ಲ, ಬಟ್ ಇವತ್ತು ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ನೀರನ್ನು ಬೇಕಾದಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡು ಆದಮೇಲೆ ಒಂದು 4-5 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ನಾದ ಆದಮೇಲೆ ನೋಡಿ, ಹಿಟ್ಟು ನಿಮಗೆ ಹೀಗೆ ಮೇಲಕ್ಕೆ ಎತ್ತಿದ್ರೆ ಅದು ಜಾರಿ ಹೋಗಬೇಕು, ಅಷ್ಟು ಚೆನ್ನಾಗಿ ನಾದ್ಕೊಬೇಕು ನೀವು. ಹಂಗೆ ನಾದ್ಕೊಂಡ್ರೇ ಹಿಟ್ಟು ಚೆನ್ನಾಗಿ ಬರೋದು. ನೋಡ್ತಾ ಇದ್ದೀರಲ್ವಾ, ಈ ಥರ ಸಾಫ್ಟಾಗಿ ಈ ಥರ ಜಾರ್ಕೊಂಡು ಹೋಗಬೇಕು ಹಿಟ್ಟು, ಆಗ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಈಗ ಅದನ್ನು 1-2 ಅವರ್ ಆದರೂ ನೆನೆಯೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ಇಲ್ಲಿ ಕಾಯಿ ತುರಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಬೇಕಾಗಿರೋ ನೆಕ್ಸ್ಟು ಅಡುಗೆಗಳಿಗೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈಗ ನಾನು ಮೊದಲಿಗೆ ಇಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ವಾಶ್ ಮಾಡಿಕೊಂಡು ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ 1-2 ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಎಣ್ಣೆ ಹಾಕಾದ್ಮೇಲೆ ನಾನಿಲ್ಲಿ 2 ವಿಜಿಲ್ನ ಬರ್ಸ್ಕೊತಾ ಇದ್ದೀನಿ. ಸಾಕು, 2 ವಿಜಿಲ್ಗೆ ಪರ್ಫೆಕ್ಟಾಗಿ ಬೆಂದಿರುತ್ತೆ ಕಡಲೆಬೇಳೆ. ನೀವು ಬೇಕಿದ್ದರೆ 1 ವಿಜಿಲ್ ಹಾಕ್ಸಿದ್ರು ನಡೆಯುತ್ತೆ, ಅಥವಾ 2 ಹಾಕ್ಸಿದ್ರು ಪರ್ಫೆಕ್ಟಾಗಿರುತ್ತೆ. ಈಗ ಕಾಳನ್ನು ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ, ಬಸ್ಕೊಳ್ಳೋಣ. ಬಸ್ಕೊಂಡಾದಮೇಲೆ ನಾನಿಲ್ಲಿ ಒಂದು 3 ಸ್ಪೂನಷ್ಟು ಕಡಲೆಬೇಳೆನ ಎತ್ತಿಟ್ಕೊತಾ ಇದ್ದೀನಿ. ಈ ಬೇಯಿಸಿರೋಂಥ ಕಡಲೆಬೇಳೆ ಏನಕ್ಕಪ್ಪ ಅಂದರೆ ಒಬ್ಬಟ್ಟು ಸಾಂಬಾರಿಗೆ. ಸೊ ಈಗ ನೀವು ಬೇಳೆ ಬೆಂದಿರೋ ನೀರಿದೆಯಲ್ಲ, ಆ ನೀರನ್ನು ಬಳಸ್ಕೊಂಡು ಒಬ್ಬಟ್ಟು ಸಾರು ಮಾಡ್ತೀವಲ್ವ, ರುಬ್ಬೋದಕ್ಕೆ ಅಂತ ಅದು ಸಪ್ರೇಟಾಗಿ ಬೇಳೆನ ಎತ್ತಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಜಾರ್ಗೆ ನಾನು ಒಂದು ಕಾಯಿ ಆಗುವಷ್ಟು ಪೂರ್ತಿ ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು 5-6 ಏಲಕ್ಕಿನ ಹಾಕ್ಕೊಂಡು ನೀರು ಒಂದು ಚೂರು ನೀರನ್ನು ಹಾಕದೆ ಹಾಗೆ ಚೆನ್ನಾಗಿ ನೈಸಾಗಿ ರುಬ್ಕೊಬಂದಿದ್ದೀನಿ ನೋಡಿ ಈ ಥರ.
ಚೆನ್ನಾಗಿ ನುಣ್ಣಗೆ ಈ ಥರ ರುಬ್ಕೊಂಡು ಬಂದರೆ ಸಾಕು, ನೀರು ಹಾಕೋ ಅವಶ್ಯಕತೆ ಇಲ್ಲ. ಕಾಯಲ್ಲೇ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನೀರು ಬೇಕಾಗಲ್ಲ. ಈಗ ಅದನ್ನು ಸಪ್ರೇಟ್ ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಸಪ್ರೇಟ್ ಒಂದು ಬಟ್ಲಿಗೆ ಹಾಕ್ಕೊಂಡಾದ ನಂತರ ನಾನೀಗ ನೆಕ್ಸ್ಟು ಬೇಯಿಸಿರೋಂಥ ಕಡಲೆಬೇಳೆನೂ ಕೂಡ ತಣ್ಣಗಾಗೋದಕ್ಕೆ ಇಟ್ಟಿದೆ ಅಲ್ವಾ, ಅದನ್ನು ಕೂಡ ನಾನಿಲ್ಲಿ ಚೆನ್ನಾಗಿ ನುಣ್ಣಗೆ ರುಬ್ಕೊಬಂದಿದ್ದೀನಿ ನೋಡಿ. ಮಧ್ಯೆ ಒಂದೊಂದು ಬೇಳೆ ಥರ ಇದೆ, ಪರವಾಗಿಲ್ಲ, ಇದ್ರೂ ನಡೆಯುತ್ತೆ. ಇಲ್ಲ ಪೂರ್ತಿ ನುಣ್ಣಗೆ ಕೂಡ ರುಬ್ಕೊಬೋದು. ನಾನು ಜಾಸ್ತಿ ಕಾಯಿ ಹೋಳಿಗೆನೇ ಮಾಡೋದು, ಕಾಯಿ ಒಬ್ಬಟ್ಟೆ ಮಾಡೋದು. ಇವತ್ತು ಕಾಯಿ ಮತ್ತು ಕಡಲೆಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ನಾನಿಲ್ಲಿ ಹೂರಣ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ 1 ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಆ ಬೆಲ್ಲನ ಪೂರ್ತಿ ಕರಗಿಸ್ಕೊತೀನಿ. ನಾನು ಜಾಸ್ತಿ ಒಬ್ಬಟ್ಟು ಮಾಡಿದಾಗೆಲ್ಲ ಇದೇ ಪ್ರೊಸೀಜರಲ್ಲೇ ಮಾಡೋದು. ಸುಮಾರು ಜನ ಸುಮಾರು ಥರ ಮಾಡ್ತಾರೆ, ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಸೊ ನನಗೆ ಈ ಥರ ಇಷ್ಟ ಆಗುತ್ತೆ. ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ವಿಡಿಯೋನ. ಈಗ ನೋಡಿ, ಬೆಲ್ಲ ಎಲ್ಲ ಪೂರ್ತಿ ಕರಗಾದ್ಮೇಲೆ ಒಂದು 3 ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ರುಬ್ಕೊಂಡಿರೋವಂಥ ಕಾಯಿ ತುರಿದೇನಿದೆ ರುಬ್ಬಿದ್ದೀವಲ್ವಾ, ಆ ಪೇಸ್ಟನ್ನು ಮತ್ತೆ ಹಾಕ್ಕೊಂಡು ಹಾಗೆ ಕಡಲೆಬೇಳೆ ರುಬ್ಬಿರೋವಂಥ ಕಡಲೆಬೇಳೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ನಾವು ಕೈ ಬಿಡ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಜೊತೆಗೆ ಇಲ್ಲಿ ಗ್ಯಾಸ್ ಫ್ಲೇಮ್ ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇತ್ತಂದರೆ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕೈ ಆಡ್ತಾ ಆಡ್ತಾ ತಿರುಗಿಸ್ತಾ ಇದ್ದರೆ ಅದು ಈಗ ನಿಮಗೆ ತೆಳ ಕಾಣಿಸ್ತಾ ಇದೆ, ಬಟ್ ತಿರುಗಿಸ್ತಾ ತಿರುಗಿಸ್ತಾ ಪೂರ್ತಿ ಗಟ್ಟಿ ಆಗುತ್ತೆ. ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ ಇಷ್ಟು ತೆಳ ಕಾಣಿಸ್ತಾ ಇದೆ ಅಲ್ವಾ. ಇಲ್ಲ ಅಂದರೂ ಒಂದು 15 ನಿಮಿಷ ಆದರೂ ನೀವು ಕೈ ಬಿಡ್ದಂಗೆ ಈ ಥರ ಬಾಡಿಸ್ಕೊಬೇಕು. ನೋಡಿ ಇವಾಗ ಎಷ್ಟು ಗಟ್ಟಿ ಬಂದಿದೆ ಅಲ್ವಾ. ಇದು ಕಂಪ್ಲೀಟಾಗಿ ತಣ್ಣಗಾಯಿತು ಅಂದರೆ ಇನ್ನೂ ಗಟ್ಟಿ ಬರುತ್ತೆ. ನೋಡಿ ಈಗ ತಿರುಗುತ್ತಾ ತಿರುಗುತ್ತಾ ಎಷ್ಟು ಗಟ್ಟಿ ಆಗ್ತಾ ಇದೆ ಅಲ್ವಾ. ಒಂದು ವೇಳೆ ಏನಾದರೂ ನಿಮಗೆ ಹೂರಣ ತೆಳ ಇದೆ ಅಂತ ಅನಿಸಿದ್ರೆ, ಅಥವಾ ಒಂದು ಬೆಲ್ಲ ಜಾಸ್ತಿ ಆಗಿರುತ್ತೆ, ಆಗೇನಾದರೂ ನೀವು ತೆಳ ಆಗಿದೆ ಒಬ್ಬಟ್ಟು ತಟ್ಟೋದಕ್ಕಾಗಲ್ಲ ಅಂದರೆ ಕಡಲೆ ಪುಡಿನ ಕೂಡ ನೀವು ಹಾಕ್ಬೋದು. ಅಂದರೆ ಹುರ್ಗಡ್ಲೆನ ಮಿಕ್ಸಿ ಮಾಡಿಕೊಂಡು ಪೌಡರ್ ಮಾಡಿ ಕೂಡ ಮಿಕ್ಸ್ ಮಾಡ್ಕೊಬೋದು. ಈಗ ನೋಡಿ ಆರದ ಮೇಲೆ ಪೂರ್ತಿ ಇಷ್ಟು ಗಟ್ಟಿಯಾಗಿದೆ. ಒಂದು 15ರಿಂದ 17 ಉಂಡೆ ಆಗಿದೆ. ಈಗ ಒಬ್ಬಟ್ಟನ್ನ ತಟ್ಕೊಳ್ಳೋಣ. ಈಗ ನಾನು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಇವತ್ತು ಕನಕ ಅಂದರೆ ಸಖತ್ತಾಗಿದೆ. ಎಷ್ಟು ಸಾಫ್ಟಾಗಿ ಹೇಗೆ ತಟ್ಟಿದ್ರೂ ಬರುತ್ತೆ ಇವತ್ತು ಒಬ್ಬಟ್ಟಂತೂ, ಅಷ್ಟು ಚೆನ್ನಾಗಿ ಕನಕ ರೆಡಿಯಾಗಿದೆ, ನೆಂದಿದೆ ಕೂಡ ಹದವಾಗಿ. ಈಗ ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ನ ಬಳಸ್ತಾ ಇದ್ದೀನಿ, ಪೇಪರ್ನ ನಾನಿಲ್ಲಿ. ನೀವು ಬೇಕಿದ್ದರೆ ಬಟರ್ ಪೇಪರ್ ಇತ್ತು ಅಂದರೆ ಕೂಡ ಅದನ್ನು ಕೂಡ ನೀವು ಬಳಸ್ಬೋದು ಒಬ್ಬಟ್ಟು ತಟ್ಟೋದಕ್ಕೆ. ನಾನಿಲ್ಲಿ ನನಗೆ ಕಂಫರ್ಟಬಲ್ ಅನಿಸೋದು ಯಾವಾಗಲೂ ಇದೇ ಥರ ಪೇಪರನ್ನೇ, ಹಾಗಾಗಿ ಇದೇ ಪೇಪರಲ್ಲೇ ತಟ್ತಾ ಇದ್ದೀನಿ. ಈಗ ನೋಡಿ ಆ ಪೇಪರ್ಗೆ ನಾನು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಬೇಕಾಗಿರೋಷ್ಟು ಕನಕನ ತೊಗೊಂಡು ಎರಡು ಕೈಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಚೆನ್ನಾಗಿ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಸ್ಪ್ರೆಡ್ ಆದ ನಂತರ ಇಲ್ಲಿ ಹೂರ್ಣನ ಮಧ್ಯೆ ಇಟ್ಕೊಂಡು ಸುತ್ತ ಮೈದಾ ಹಿಟ್ಟನ್ನು ಫಿಲ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಫಿಲ್ ಮಾಡಿಕೊಂಡ್ರೆ ಈಸಿ ಆ್ಯಂಡ್ ಆರಾಮಾಗಿ ಬರುತ್ತೆ. ಮಾಡೋದಕ್ಕೆ ಬರಲ್ಲ ಅನ್ನೋರು ಕೂಡ ಮಾಡ್ಬೋದು. ಈ ಥರ ಫಸ್ಟ್ ಟೈಮ್ ಮಾಡೋರು ಕೂಡ ಪರ್ಫೆಕ್ಟಾಗೇ ಮಾಡ್ಬೋದು. ಬಟ್ ಏನಪ್ಪ ಅಂದರೆ ಅದಕ್ಕೆ ಸ್ವಲ್ಪ ತಾಳ್ಮೆ ಇರಬೇಕು. ಇಲ್ಲ ಫಟಾಫಟ್ ಅಂತ ಆಗ್ಬಿಡ್ಬೇಕು ಅಂದರೆ ಅದು ತುಂಬ ಹಿಂಸೆ ಮತ್ತು ಬೇಗ ಆಗುವಂಥ ಅಡುಗೆನೂ ಅಲ್ಲ. ಹಾಗಾಗಿ ನೋಡಿ, ಈಗ ಚೆನ್ನಾಗಿ ಫಿಲ್ ಮಾಡ್ಕೊಂಡಾಯಿತು. ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ಮತ್ತೆ ಒಂಚೂರು ಎಣ್ಣೆನ ಸವರ್ಕೊಂಡು ಈಗ ಹಿಟ್ಟು ಮೇಲೂ ಕೂಡ ಒಂಚೂರು ಎಣ್ಣೆ ಹಾಕ್ಕೊಂಡು ಮೇಲ್ಗಡೆ ಒಂದು ಕವರ್ನ ಹಾಕಿ ಆ ಕವರ್ಗೂ ಕೂಡ ಎಣ್ಣೆ ಹಚ್ಕೊಳ್ಳಿ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ಕವರ್ ಮೇಲೆ ಎಣ್ಣೆ ಹಚ್ಬಿಟ್ಟು ಕವರ್ನ ಮೇಲಿಟ್ಟು ಈ ಥರ ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀಟಾಗಿ ತೆಳ್ಳಗೆ ನೀವು ಸ್ಪ್ರೆಡ್ ಮಾಡ್ಕೊಬೋದು. ಕಂಪ್ಲೀಟ್ ತೆಳ್ಳಗೆ ಬರುತ್ತೆ. ಕೈಯಲ್ಲಿ ತಟ್ಟೋರು ಕೂಡ ತಟ್ಕೊತಾರೆ, ಬಟ್ ಆ ಥರನೂ ಕೂಡ ತಟ್ಬೋದು. ಬಟ್ ನನಗೆ ಈ ಥರನೇ ಪರ್ಫೆಕ್ಟ್ ಅನಿಸುತ್ತೆ. ಮತ್ತು ನನಗೆ ಈ ಥರ ಮಾಡೋದಕ್ಕೆ ಈಸಿ ಅನಿಸುತ್ತೆ, ರಿಸ್ಕ್ ಅನಿಸಲ್ಲ ಈ ಥರ ಒಬ್ಬಟ್ಟು ತಟ್ಟೋದು ನನಗೆ. ಕೆಲವರು ಲಟ್ಟಿಸ್ತಾರೆ ಅಥವಾ ಕೈಯಲ್ಲಿ ತಟ್ತಾರೆ, ಬಟ್ ನಾನು ಯಾವಾಗಲೂ ಇದೇ ಥರ ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊತೀನಿ. ಈ ಥರ ತಟ್ಟಿದ್ರೇ ನನಗೆ ಬೇಗ ಬೇಗ ಆಗುತ್ತೆ ಅನಿಸುತ್ತೆ. ಸೊ ನೋಡಿ, ಎರಡು ಕಡೆಯೂ ಪರ್ಫೆಕ್ಟಾಗಿ ಬಂದಿದೆ. ಎಲ್ಲೂ ಕೂಡ ಒಂಚೂರು ಹಸಿಟ್ಟು ಕಮ್ಮಿ ಅಥವಾ ಕನಕ ಕಮ್ಮಿ ಅನ್ನೋ ಥರ ಎಲ್ಲೂ ಆಗಿಲ್ಲ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಆಲ್ರೆಡಿ ತವಾನ ಕೂಡ ಬಿಸಿಗೆ ಇಟ್ಟಿದ್ದೆ ನಾನು, ತವಾನ ಕೂಡ ಬಿಸಿ ಆಗಿದೆ. ಈಗ ಎಣ್ಣೆನ ಸವರಿದ್ದೀನಿ. ಒಂದ್ಸಲಿ ಎಣ್ಣೆ ಸವರಿದ್ರೆ ಸಾಕು, ಪದೇ ಪದೇ ಸವರೋ ಅವಶ್ಯಕತೆ ಇಲ್ಲ. ಎಣ್ಣೆ ಸವರಿದ್ದೀನಿ. ಈಗ ಚೆನ್ನಾಗಿ ಬಿಸಿಯಾಗಿದೆ ಅಲ್ವಾ. ಈಗ ನೋಡಿ ಹಾಕ್ತಾಯಿದ್ದೀನಿ ಒಬ್ಬಟ್ಟನ್ನು. ಹಾಕ್ಕೊಳ್ಳಿ ನೀಟಾಗಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ನಿಜವಾಗ್ಲೂ ಎಷ್ಟು ತೆಳ್ಳಗೆ ತಟ್ಟಿದ್ದೀನಿ ಅಂದರೆ ಅಷ್ಟು ತೆಳ್ಳಗೆ ತಟ್ಟಿದ್ದೀನಿ. ಈಗ ನಿಧಾನಕ್ಕೆ ಎರಡು ಕಡೆಯೂ ಮೀಡಿಯಮ್ ಫ್ಲೇಮಲ್ಲೇ ಇದೆ ಗ್ಯಾಸು. ಸೊ ಇವಾಗ ನಿಧಾನಕ್ಕೆ ಎರಡು ಕಡೆಯೂ ಬೇಯಿಸ್ಕೊಳ್ಳಿ. ಜಾಸ್ತಿ ಫ್ಲೇಮ್ ಇಟ್ಕೊಂಡು ಬೇಯಿಸೋದಕ್ಕೆ ಹೋಗ್ಬೇಡಿ, ಸೀದೋಗ್ಬಿಟ್ರೆ ಅದು ತಿನ್ನೋದಕ್ಕಾಗಲ್ಲ, ಟೇಸ್ಟ್ ಕೂಡ ಚೇಂಜ್ ಆಗಿಬಿಡುತ್ತೆ. ಬಟ್ ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಸ್ವಲ್ಪ ನಿಧಾನ ಆದರೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಈಗ ಎರಡು ಕಡೆಯೂ ಚೆನ್ನಾಗಿ ಬೆಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ಒಬ್ಬಟ್ಟಂತೂ ಸಖತ್ತಾಗಿ ಬಂದಿದೆ. ಈ ಥರ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಮತ್ತು ನೀವು ಇದನ್ನು ಎಷ್ಟು ತೆಳ್ಳಗೆ ತಟ್ಟಿದ್ರೂ ಎತ್ತೋದಕ್ಕಾಗಲಿ ಹಾಕೋದಕ್ಕಾಗಲಿ ಹಿಂಸೆ ಆಗಲ್ಲ, ಈಸಿಯಾಗಿ ಆಗುತ್ತೆ. ಸೊ ಈಗ ನೆಕ್ಸ್ಟು ಇರೋ ಅಂಥ ಹೂರ್ಣಗಳನ್ನು ಕೂಡ ಸೇಮ್ ಅದೇ ರೀತಿ ಯಾವ ಪ್ರೊಸೀಜರ್ ಮಾಡಿದೆ ಅದೇ ಥರನೇ ನಾನಿಲ್ಲಿ ತೊಟ್ಟಿ ತಟ್ಟಿ ಹಾಕ್ಕೊಂಡು ಪ್ರತಿಯೊಂದು ಒಬ್ಬಟ್ಟನ್ನು ಕೂಡ ಬೇಯಿಸ್ಕೊಂಡಿದ್ದೀನಿ. 18 ಒಬ್ಬಟ್ಟು ಆಗಿತ್ತು. ಸೊ ಅಷ್ಟು ಒಬ್ಬಟ್ಟನ್ನು ಬೇಯಿಸ್ಕೊಂಡಿದ್ದೀನಿ. ಬೇಗನೆ ಆಗೋಯಿತು ಒಬ್ಬಟ್ಟು ತಟ್ಟೋದಂತೂ, ಲೇಟಂತೂ ಆಗಿಲ್ಲ. ನನಗೆ ಈ ಥರ ಆದರೆ ಬೇಗ ಅನಿಸುತ್ತೆ, ಲೇಟ್ ಅಂತ ಅನಿಸಲ್ಲ, ಹಿಂಸೆ ಅನಿಸಲ್ಲ, ಕಿರಿಕಿರಿ ಅನಿಸಲ್ಲ. ಕೆಲವು ಟೈಮಲ್ಲಿ ಈ ಲಟ್ಟಿಸೋದೇ ಸ್ವಲ್ಪ ಹಿಂಸೆ ಅನಿಸ್ಬಿಡುತ್ತೆ ನನಗೆ ಯಾಕೋ. ಆಮೇಲೆ ಇನ್ನೊಂದ್ಸಲ ಮಾಮೂಲಿ ಪೇಪರ್ನ ಹಾಕ್ತೆ, ಮೇಲ್ಗಡೆ ಪೇಪರ್ ಹಾಕ್ತೆ ಕೈಯಲ್ಲೇ ಪೂರ್ತಿ ತಟ್ತೀವಲ್ಲ, ಅದು ಸ್ವಲ್ಪ ನನಗೆ ಕಷ್ಟ ಅಂತಲೇ ಅನಿಸುತ್ತೆ. ಬಟ್ ನನಗೆ ಈ ಪ್ರೊಸೀಜರಲ್ಲಿ ಬೇಗ ಮುಗಿಯುತ್ತೆ. ನನಗೆ ನನ್ನ ಪ್ರಕಾರ ನನಗೆ ಈ ಪ್ರೊಸೀಜರಲ್ಲಿ ಬೇಗ ಮುಗಿಯುತ್ತೆ. ಸೊ ನಿಮಗೆ ಯಾವ ಥರ ಬೇಕೋ ನೀವು ಆ ಥರ ಮಾಡ್ಕೊಬೋದು. ಈ ಥರ ಪೇಪರ್ ಡಬಲ್ ಪೇಪರ್ ಹಾಕಿ ತಟ್ಕೊಬೋದು, ಅಥವಾ ಬರೀ ಕೈಯಲ್ಲೇ ತಟ್ಬೋದು, ಕೆಳಗಡೆ ಒಂದು ಪೇಪರ್ ಇಟ್ಕೊಂಡು ಮಾತ್ರ ತಟ್ಕೊಬೋದು, ಅಥವಾ ಲಟ್ಟಿಸ್ಕೊಬೋದು. ನಿಮಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ನೀವು ಆ ಥರ ಕೂಡ ಮಾಡ್ಕೊಬೋದು. ನೋಡಿ ಈಗ ಪ್ರತಿಯೊಂದು ಒಬ್ಬಟ್ಟನ್ನು ಸೇಮ್ ಅದೇ ರೀತಿ ಮಾಡಿಕೊಂಡು ಎರಡು ಸೈಡನ್ನು ನಿಧಾನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಒಬ್ಬಟ್ಟಂತೂ ಪರ್ಫೆಕ್ಟಾಗಿ ಸಖತ್ತಾಗಿ ಬಂದಿತ್ತು. ಒಂದು ಒಬ್ಬಟ್ಟು ಕೂಡ ಡ್ಯಾಮೇಜ್ ಆಗಿಲ್ಲ, ನೋಡ್ತಾ ಇರ್ಬೋದು ನೀವು. ಒಂದು ಒಬ್ಬಟ್ಟು ಕೂಡ ಎಲ್ಲೂ ಕಟ್ಟಾಗಿಲ್ಲ, ಎಲ್ಲೂ ಕಿತ್ತೋಗಿಲ್ಲ, ಅಷ್ಟು ನೀಟ್ ಆ್ಯಂಡ್ ಪರ್ಫೆಕ್ಟಾಗಿ ಬಂದಿದೆ. ನೆಕ್ಸ್ಟು ನಾನಿಲ್ಲಿ ಒಬ್ಬಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಇದಕ್ಕೆ ಬೆಳ್ಳುಳ್ಳಿ, ಕರಿಬೇವು ಹಾಗೆ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 2 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಟೊಮೆಟೊ ಕೂಡ ತೊಗೊಂಡಿದ್ದೀನಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನೆಕ್ಸ್ಟು ನಾನಿಲ್ಲಿ ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಮೆಣಸು ಮತ್ತು ಕಾಲು ಸ್ಪೂನಿಗಿಂತ ತುಂಬ ಕಮ್ಮಿಯಷ್ಟು ಮೆಂತ್ಯಕಾಳು, ಅಂದರೆ ನಿಮಗೆ ಒಂದು 7-8 ಕಾಳಷ್ಟು ಮೆಂತ್ಯಕಾಳು ಹಾಕ್ಕೊಳ್ಳಿ. ಅದು ಹಾಕ್ಕೊಂಡಾದಮೇಲೆ ಒಂದು 3 ಪೀಸಷ್ಟು ಲವಂಗ, ಒಂದು ದೊಡ್ಡ ಪೀಸ್ ಮೀಡಿಯಮ್ ಸೈಜಲ್ಲಿ ಪೀಸಷ್ಟು ಚಕ್ಕೆನ ಹಾಕ್ಕೊಂಡು ಚೆನ್ನಾಗಿ ಈ ಥರ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ನೆಕ್ಸ್ಟು ಅದು ತಣ್ಣಗಾಗ್ತಿದೆ ಅಂದಾಗ ನೋಡಿ, ಇಲ್ಲಿ ತಣ್ಣಗಾಗೋದಕ್ಕೆ ಬಿಟ್ಮೇಲೆ ಒಂದು ಚಿಕ್ಕ ಜಾರ್ ತೊಗೊಂಡಿದ್ದೀನಿ. ನಾನು ಆಗಲೇ ಎತ್ತಿಟ್ಕೊಂಡಿದ್ದೆ ಅಲ್ವಾ ಕಡಲೆಬೇಳೆ ಸಾಂಬಾರಿಗೆ ಅಂತೇಳಿ, ಆ ಕಡಲೆಬೇಳೆ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಇಲ್ಲಿ ಒಂದು 2 ಹಿಡಿಯಷ್ಟು ಚಿಕ್ಕ ಹಿಡಿಯಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಫ್ರೈ ಮಾಡ್ಕೊಂಡಿರುವಂಥ ಈರುಳ್ಳಿ ಮಸಾಲ ಹಾಕ್ಕೊಂಡಿದ್ದೀನಿ. ಅದು ಜಾರು ಚಿಕ್ಕದಿರೋದ್ರಿಂದ ಮಸಾಲೆ ಜಾಸ್ತಿ ಆಯಿತು, ಅದಕ್ಕೆ ಈಗ ದೊಡ್ಡ ಜಾರಿಗೆ ಹಾಕಿದ್ದೀನಿ. ಈಗ ಅದೇ ಮಸಾಲೆ ಒಂದು ರೌಂಡ್ ರುಬ್ಕೊಬಂದಿದ್ದೀನಿ ಅಲ್ವಾ, ಅದಕ್ಕೇ ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ ಹಾಗೆ ಖಾರಕ್ಕೆ ತಕ್ಕಷ್ಟು ಬೇಳೆ ಸಾಂಬಾರಿಗೆ ಹಾಕ್ತೀವಲ್ಲ ಆ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಬೇಳೆ ಬಸ್ಕೊಂಡಿರೋವಂಥ ನೀರಿಗೆ ರುಬ್ಬಿರೋವಂಥ ಮಸಾಲೆನ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹುಣಸೆಹಣ್ಣು ಹುಳಿನ ಕಿವುಚ್ಕೊಂಡು ಅದಕ್ಕೆ ಹಾಕ್ಕೊತಾ ಇದ್ದೀನಿ ಹುಣಸೆಹಣ್ಣು ಹುಳಿನ. ನೀವು ಬೇಕಿದ್ದರೆ ಬೇಯಿಸುವಾಗ ಹಾಕೊಬೋದು, ಅಥವಾ ಇವಾಗ ಹಾಕಿದ್ರು ಮಿಕ್ಸ್ ಮಾಡಿ ಹಾಕಿದ್ರು ನಡೆಯುತ್ತೆ. ಈಗ ಹಾಕಿದ್ಮೇಲೆ ಹುಣಸೆಹಣ್ಣು ಹುಳಿ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ಈಗ ನೆಕ್ಸ್ಟು ಒಂದು ಪಾತ್ರೆನ ಇಟ್ಬಿಟ್ಟು ಅದು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಒಣಮೆಣ್ಸಿನ್ಕಾಯಿನ ಮತ್ತು ಕರಿಬೇವನ್ನ ಹಾಕ್ಕೊಂಡು ಸಿಡಿಸ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ರುಬ್ಬಿರೋ ಮಸಾಲೆ ನೀರೇನಿತ್ತು ಆ ನೀರನ್ನು ಹಾಕ್ಕೊತಾ ಇದ್ದೀನಿ. ನೀರನ್ನು ಹಾಕ್ಕೊಂಡು ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡಿ ನೀರು ಹಾಕ್ಕೊಳ್ಳಿ. ಸ್ವಲ್ಪ ತೆಳ ಬೇಕು ಅಂದರೆ ತೆಳ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಗಟ್ಟಿ ಬೇಕಂದರೆ ಚೂರು ಗಟ್ಟಿಗೆ ಮಾಡ್ಕೊಳ್ಳಿ. ಅಂದರೆ ಪೂರ್ತಿ ಗಟ್ಟಿ ಮಾಡೋದಕ್ಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ನೋಡಿಕೊಂಡು ಮೀಡಿಯಮಾಗಿ ಮಾಡ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿ ಬರೋದಕ್ಕೆ ಬಿಟ್ಕೊತೀನಿ. ಚೂರು ಕುದಿ ಬರ್ತಾ ಇದೆ ಅಂದಾಗ ನಾನಿಲ್ಲಿ ಹೂರಣ ಹಾಕ್ತಾಯಿದ್ದೀನಿ, ಒಬ್ಬಟ್ಟಿನ ಹೂರಣ ಒಂದು ಉಂಡೆಯಷ್ಟು. ನೀವು ಹೂರಣ ಹಾಕಲ್ಲ ಅಂದರೆ ಬೆಲ್ಲನ ಕೂಡ ಹಾಕ್ಬೋದು, ನಿಮ್ಗೆ ಬಿಟ್ಟಿದ್ದು. ಹೂರಣ ಇದ್ದಾಗ ಹೂರಣ ಹಾಕಿ, ಇಲ್ಲಾಂದರೆ ಮಾಮೂಲಿ ಬೆಲ್ಲನೇ ಹಾಕಿ. ಈಗ ನೋಡಿ, ಚೆನ್ನಾಗಿ ಮಳ್ಳಾದಮೇಲೆ ಫೈನಲಿ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಒಂದು 2 ಮಿನಿಟ್ಸ್ ಕುದಿಸ್ಕೊಂಡ್ರೆ ಸಾಕು, ಒಬ್ಬಟ್ಟು ಸಾಂಬಾರು ರೆಡಿ ಆಗುತ್ತೆ. ಈಗ ನೋಡಿ, ಪರ್ಫೆಕ್ಟಾಗಿ ಸೂಪರ್ ಟೇಸ್ಟಿಯಾಗಿ ಒಬ್ಬಟ್ಟು ಸಾಂಬಾರು ಚೆನ್ನಾಗಾಗಿದೆ.
ನೆಕ್ಸ್ಟು ನಾನಿಲ್ಲಿ ಕೋಸಂಬರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ, ಹೆಸರುಬೇಳೆ ಕೋಸಂಬರಿಗೆ. ಈಗ ಆಲ್ರೆಡಿ ಹೆಸರುಬೇಳೆನ ನೆನೆಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಚಿಕ್ಕ ಚಿಕ್ಕದು ಒಂದೆರಡು ಸೌತೆಕಾಯಿನ ತೊಗೊಂಡಿದ್ದೀನಿ. ಈಗ ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಅಂದರೆ ನಾನು ಸಾಮಾನ್ಯವಾಗಿ ಕೈಯಲ್ಲೇ ಜಾಸ್ತಿ ಈ ಥರ ಕಟ್ ಮಾಡೋದು. ಈಗ ಕೊತ್ಕೊತಾರೆ ಗೊತ್ತಾ, ಹಿಂಗೆ ಸುತ್ತ ರೌಂಡ್ ಮಾಡಿಕೊಂಡು ಕೊತ್ಕೊತಾರೆ. ಆ ಥರ ಬೇಕಿದ್ದರೂ ಕೊತ್ಬೋದು ನೀವು, ಇಲ್ಲ ಅಂದರೆ ಕಟ್ ಮಾಡ್ಬೋದು. ಇಲ್ಲಿ ನೋಡಿ, ನನ್ನ ಮಗಳು ಬಂದಳು, ನಾನು ಕ್ಯಾರೆಟ್ ತುರ್ಕೊಡ್ತೀನಿ ಅಂತ ಆ ಕಡೆ ತುರ್ಕೊಂಡು ತುರ್ಕೊಂಡು ತಿನ್ಕೊಂಡು ತಿನ್ಕೊಂಡು ಅರ್ಧ ಕ್ಯಾರೆಟ್ನ ಅಲ್ಲೇ ಖಾಲಿ ಮಾಡ್ತಾಯಿದ್ದಾಳೆ. ನಿಮ್ಮನೇಲೂ ಮಕ್ಕಳು ಕೆಲಸ ಮಾಡುವಾಗ ಇದೇ ಥರನೇ ಮಾಡ್ತಿರ್ತಾರೆ ಅಲ್ವಾ? ನಮ್ಮನೇಲಂತೂ ಇದೇ ಥರನೇ ಇರುತ್ತೆ ಯಾವಾಗಲೂ. ಈಗ ನೋಡಿ, ಸೌತೆಕಾಯಿ ಎಲ್ಲ ಕಟ್ ಮಾಡಾಯಿತು. ಅದಕ್ಕೆ ಸ್ವಲ್ಪ ಒಂದೆರಡು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ಚಿಕ್ಕದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಇಡಿಯಷ್ಟು ತೆಂಗಿನಕಾಯಿ ತುರಿನ ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಒಂದು ಇಡಿಯಷ್ಟು ಪೂರ್ತಿ ತೆಂಗಿನಕಾಯಿ ತುರಿನ ಕೂಡ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಹಾಕ್ಕೊಂಡಾದ ನಂತರ ನಾನು ಇಲ್ಲಿ ನೆನೆಸಿಟ್ಕೊಂಡಿದ್ನಲ್ಲ ಹೆಸರುಬೇಳೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರೆಲ್ಲ ಸೋರಿಸ್ಕೊಂಡು ಹಾಕ್ಕೊತೀನಿ ನಾನಿಲ್ಲಿ. ಚೆನ್ನಾಗಿ ನೆಂದಿದೆ ನೋಡಿ, ಒಂದು 20 ಮಿನಿಟ್ಸಲ್ಲೆಲ್ಲ ನೆಂದೋಗ್ಬಿಡುತ್ತೆ ಹೆಸರುಬೇಳೆ. ಜಾಸ್ತಿ ಹೊತ್ತೇನು ಬೇಕಾಗಲ್ಲ ನೆನೆಯೋದಕ್ಕೆ. ಈಗ ನೋಡಿ, ನೆಂದಿರೋ ಅಂಥ ಹೆಸರುಬೇಳೆನ ಹಾಕ್ಕೊಂಡು ಅದಕ್ಕೆ ಬೇಕಾಗಿರೋಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬೇಕು. ನೋಡಿ, ಈ ಥರ ಕಂಪ್ಲೀಟಾಗಿ ಹಾಕ್ಕೊಂಡು ಈಗ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಹಾಕ್ಕೊಂಡು ಇದಕ್ಕೆ ನಾನು ಕಾಳು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಬಳಸ್ತಾ ಇಲ್ಲ, ನೀವು ಬೇಕಿದ್ದರೆ ಬಳಸ್ಬೋದು. ನಾನಿಲ್ಲಿ ಕಾಳು ಮೆಣಸು ಪುಡಿನ ಹಾಕ್ಕೊಂಡು ನೆಕ್ಸ್ಟು ನಾನಿಲ್ಲಿ ಒಂದು ಪೂರ್ತಿ ನಿಂಬೆಹಣ್ಣನ್ನ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಹುಳಿ ಜಾಸ್ತಿ ಆದರೆ ನೆಕ್ಸ್ಟು ನೀವಿನ್ನೂ ಮತ್ತೆ ಕಾಯಿ ತುರಿ ಎಕ್ಸ್ಟ್ರಾ ಹಾಕಬೇಕಾಗುತ್ತೆ ಅಥವಾ ಸೌತೆಕಾಯಿ ಎಕ್ಸ್ಟ್ರಾ ಹಾಕಬೇಕಾಗುತ್ತೆ. ಸೊ ಮೀಡಿಯಮ್ ಸೈಜ್ದು ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈಗ ಮಿಕ್ಸ್ ಮಾಡಿಕೊಂಡ್ರೆ ಫೈನಲಿ ಹೆಸರುಬೇಳೆ ಕೋಸಂಬರಿನೂ ಕೂಡ ರೆಡಿ ಆಯಿತು. ಇದಂತೂ ಬೇಗ ಆಗಿಬಿಡುತ್ತೆ, ಜಾಸ್ತಿ ಟೈಮ್ ತಗೊಳ್ಳಲ್ಲ, ಫಟಾಫಟ ಅಂತ ಆಗಿಬಿಡುತ್ತೆ. ಬಟ್ ಈ ಬಿಸಿಲಿಗೆ ಇದಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಸೂಪರಾಗಿರುತ್ತೆ ಟೇಸ್ಟ್ ಅಂತೂ, ಅಷ್ಟೇ ಬೆಸ್ಟು ಕೂಡ ಈ ಬಿಸಿಲಿಗೆ, ಈ ವೆದರ್ಗೆ. ಈಗ ಹೆಸರುಬೇಳೆ ರೆಡಿಯಾಗಾಯಿತು. ಇದಕ್ಕೆ ನಾನು ಯಾವುದೇ ರೀತಿ ಒಗ್ಗರಣೆ ಹಾಕ್ಕೊತಿಲ್ಲ. ನೀವು ಬೇಕಿದ್ದರೆ ಒಗ್ಗರಣೆ ಸಾಸಿವೆ ಮತ್ತು ಕರಿಬೇವು ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಕೊಬೋದು ಹೆಸರುಬೇಳೆಗೆ. ನೆಕ್ಸ್ಟು ಇಲ್ಲಿ ಮಾವಿನಕಾಯಿ ಚಿತ್ರಾನ್ನಕ್ಕೆ ಒಂದು ಬಾಣಲಿನ ಬಿಸಿಗೆ ಇಟ್ಕೊಂಡು ಎಣ್ಣೆನ ಹಾಕಿ ಕಡಲೆ ಬೀಜನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಚೂರು ಫ್ರೈ ಆದಮೇಲೆ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಾನು ಹುರ್ಕೊಂಡಿರುವಂಥ ಕಡಲೆಬೇಳೆ ಕಡಲೆ ಬೀಜ ಎರಡೂ ಸಪ್ರೇಟ್ ತೆಕ್ಕೊಂಡ್ಬಿಡ್ತೀನಿ. ನಾನು ಸಪ್ರೇಟ್ ತೆಗೆದಿಟ್ಕೊಂಡಾದ್ಮೇಲೆ ಅದೇ ಬಾಣಲಿಗೆನೇ ಇಲ್ಲಿ ನೋಡಿ, ಆಲ್ರೆಡಿ ಎಣ್ಣೆ ಕಾದಿರುತ್ತಲ್ವ, ಸೊ ಅದೇ ಬಾಣಲಿಗೆನೇ ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಜೀರಿಗೆ ಎರಡೂ ಹಾಕಿದ್ಮೇಲೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕಿದ್ರು ಚೆನ್ನಾಗಿರುತ್ತೆ, ಯಾಕಂದರೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಿರೋದ್ರೆ ಮಾವಿನಕಾಯಿ ಹುಳಿ ಇರುತ್ತೆ ಅಲ್ವಾ, ಸ್ವಲ್ಪ ಖಾರ ಜಾಸ್ತಿ ಇದ್ದರೂ ನಡೆಯುತ್ತೆ. ಈಗ ಕರಿಬೇವನ್ನ ಹಾಕ್ಕೊಂಡು ಕರಿಬೇವು ಸಿಡಿದ ಮೇಲೆ ನಾನಿಲ್ಲಿ ಮಾವಿನಕಾಯಿನ ಹಾಕ್ಕೊತಾ ಇದ್ದೀನಿ, ತುರಿದಿಟ್ಕೊಂಡಿರೋಂಥ ಮಾವಿನಕಾಯಿ. ನೀವು ಬೇಕಿದ್ದರೆ ಇದಕ್ಕೆ ಈರುಳ್ಳಿನೂ ಕೂಡ ಬಳಸ್ಬೋದು. ಮಾವಿನಕಾಯಿ ಹಾಕೋದಕ್ಕಿಂತ ಮುಂಚೆನೇ ಈರುಳ್ಳಿನ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ನೀವು ಮಾವಿನಕಾಯಿ ತುರಿನ ಹಾಕೊಬೋದು. ಹಂಗೆ ಮಾಡಿದ್ರೂ ನಡೆಯುತ್ತೆ. ನಾನಿಲ್ಲಿ ಯಾವುದೇ ಈರುಳ್ಳಿ ಬಳಸ್ತಾ ಇಲ್ಲ. ಸೊ ಬರೀ ಮಾವಿನಕಾಯಲ್ಲೇ ಮಾಡ್ತಾ ಇರೋದ್ರಿಂದ ನಾನು ಈರುಳ್ಳಿ ಹಾಕ್ತಿಲ್ಲ. ಈಗ ನಾನು ಮಾವಿನಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಂಡು ಆದಮೇಲೆ ರುಚಿ ಬೇಕಾಗಿರೋಷ್ಟು ಉಪ್ಪನ್ನ ಹಾಕ್ಕೊಂಡು ಇಲ್ಲಿ ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮುಗೀತು. ಇಲ್ಲಿ ಫೈನಲಿ ಇವತ್ತು ಟೈಮ್ ಬೇರೆ ಇರಲಿಲ್ಲ, ಹಾಗಾಗಿ ಫಟಾಫಟ್ ಅಂತ ಮಾಡಿದ್ದೀನಿ ಚಿತ್ರಾನ್ನನ. ನೀವು ಬೇರೆ ಯಾವ್ದಾದ್ರು ಪ್ರೊಸೀಜರಲ್ಲಿ ಮಾಡಿದ್ರೆ ನನಗೂ ತಿಳಿಸಿ ಕಮೆಂಟಲ್ಲಿ. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಕ್ಯಾರೆಟ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ ಅಲ್ವಾ ಕ್ಯಾರೆಟು, ಸ್ವಲ್ಪ ಹುಳಿ ಹುಳಿ, ಸ್ವಲ್ಪ ಖಾರ ಖಾರ, ಸ್ವಲ್ಪ ಸಿಹಿ ಸಿಹಿ ಇದ್ದರೆ ಸಖತ್ತಾಗಿರುತ್ತೆ ಚಿತ್ರಾನ್ನ, ಅದ್ರ ಟೇಸ್ಟೇ ಬೇರೆ. ಈಗ ನೆಕ್ಸ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅಲ್ಲಿಗೆ ಕಂಪ್ಲೀಟಾಗಿ ಚಿತ್ರಾನ್ನ ಗೊಜ್ಜು ಮಾಡಿ ಆಯಿತು, ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು. ಈಗ ಇಲ್ಲಿ ಮಾಡಿರೋಂಥ ಬಿಸಿ ಅನ್ನಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು ಚೆನ್ನಾಗಿ. ಅಂದರೆ ಕೆಲವರು ಗೊಜ್ಜು ಜಾಸ್ತಿ ತಿನ್ನೋರು ಇರ್ತಾರೆ, ನನಗಂತೂ ಸ್ವಲ್ಪ ಗೊಜ್ಜು ಜಾಸ್ತಿನೇ ಇರಬೇಕು. ಪುಳಿಯೋಗರೆ ಆಗಲಿ ಅಥವಾ ಚಿತ್ರಾನ್ನ ಆಗಲಿ ಬೇರೆ ವಾಂಗಿಬಾತ್ ಗೊಜ್ಜಾಗಲಿ ಸ್ವಲ್ಪ ಗೊಜ್ಜು ಜಾಸ್ತಿ ಇದ್ರೇ ನನಗಿಷ್ಟ ಆಗುತ್ತೆ. ನನಗೆ ಕಮ್ಮಿ ಗೊಜ್ಜು ಬೆವ್ರು ಬೆವ್ರು ಮಾಡ್ಕೊಂಡು ತಿನ್ನೋದಕ್ಕೆ ನನ್ನ ಕೈಲಾಗಲ್ಲ. ಸೊ ನೀವು ಕೆಲವರು ಗೊಜ್ಜು ಜಾಸ್ತಿ ತಿನ್ನೋರಿಗೆ ನೀಟಾಗಿ ನೋಡಿ ಮಿಕ್ಸ್ ಮಾಡಿ, ಕಮ್ಮಿ ತಿನ್ನೋರಿಗೆ ಕಮ್ಮಿ ಮಿಕ್ಸ್ ಮಾಡಿಕೊಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ, ಹುರಿದಿರೋಂಥ ಕಡಲೆ ಬೀಜ.
ಕಡಲೆ ಬೀಜನ ಹಾಕ್ಕೊಂಡು ಹಾಗೆ ಸ್ವಲ್ಪ ಮೇಲ್ಗಡೆ ಹಸಿ ತೆಂಗಿನ ತುರಿನ ಕೂಡ ಉದುರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಹಾಕೊಬೋದು, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು. ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಕಿ ಈಗ ನೋಡಿ ತೆಂಗಿನ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚಿತ್ರಾನ್ನ ಕೂಡ ರೆಡಿಯಾಗುತ್ತೆ. ಇವತ್ತು ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಬೇಗ ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ವೀಡಿಯೋ ಮಾಡಿದರೂ ಎಡಿಟ್ ಮಾಡೋದಕ್ಕೆ ಟೈಮ್ ತೊಗೊಳುತ್ತೆ ಅಲ್ವಾ, ಸೊ ಹಾಗಾಗಿ ಎಡಿಟ್ ಮಾಡಿ ಹಾಕೋದಕ್ಕೆ ತುಂಬಾ ಟೈಮ್ ಆಯಿತು. ಸೊ ಇವಾಗ ನನಗೆ ಟೈಮ್ ಫ್ರೀ ಸಿಕ್ಕಿರೋದ್ರಿಂದ ಇವಾಗ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಕೂಡ ನಿಮ್ಮ ಮನೇಲೂ ಕೂಡ ಹಬ್ಬನ ಮಾಡಿರ್ತೀರಲ್ವ, ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾಯಿದ್ದೀರಾ, ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೀವೆಷ್ಟು ನನಗೆ ಸಪೋರ್ಟ್ ಮಾಡ್ತೀರಾ ಅಷ್ಟು ನನಗೆ ಖುಷಿಯಾಗುತ್ತೆ ವೀಡಿಯೋಸ್ ಮಾಡಿ ಹಾಕೋದಕ್ಕೆ. ಹಾಗೆ ಏನೇ ಜೀವನದಲ್ಲಿ ಏನೇ ಸಮಸ್ಯೆ ಬಂದ್ರೂ ಅದನ್ನ ನಗ್ನಗ್ತಾನೆ ಫೇಸ್ ಮಾಡಬೇಕು. ಕಹಿ ಅನ್ನೋದು ಏನಿರುತ್ತೆ ಅದನ್ನೆಲ್ಲ ಮರೆತ್ಬಿಟ್ಟು ಸಿಹಿ ಅನ್ನೋದನ್ನು ಮಾತ್ರ ಉಳಿಸ್ಕೊಂಡು ಜೀವನ ಮಾಡಬೇಕು. ಯಾಕಂದರೆ ಜೀವನ ಪೂರ್ತಿ ಸಿಹಿಯಾಗಿದ್ರೇ ನಾವು ಬದುಕೋದಕ್ಕಾಗೋದು. ಹಂಗಂತ ಸಿಹಿನೇ ಇರಬೇಕಂತೇನಿಲ್ಲ, ಕಹಿನೂ ಕೂಡ ಇರುತ್ತೆ. ಆದರೆ ಕಹಿ ವಿಷಯಗಳನ್ನ, ಕಹಿ ನೆನಪುಗಳನ್ನ ಮರೆತು ಸಿಹಿ ವಿಷಯಗಳ ಜೊತೆ ಜೊತೆ ಜೊತೆಯಾಗಿ ಜೀವನ ಸಾಗಿಸ್ಬೇಕು. ಆಗಲೇ ಅದು ಜೀವನ ಪರ್ಫೆಕ್ಟ್ ಆಗೋದು. ಸೊ ನನಗನ್ಸಿರೋದನ್ನ ನಾನು ಹೇಳಿದ್ದೀನಿ. ಅದಾದಮೇಲೆ ಅಡುಗೆ ಎಲ್ಲ ಮುಗೀತು. ನೆಕ್ಸ್ಟು ಇಲ್ಲಿ ನನ್ನ ಮಗಳಿಗೆ ಫಸ್ಟು ರೆಡಿ ಮಾಡೋಣ ಅಂತ ಅವಳಿಗೆ
ದೇವತೆನೇ ತೇಲಿ ಒಂದು ಕೇಳುವಾಗ.
ನಾನು ರೆಡಿ ಆಗ್ತಾಯಿದ್ದೀನಿ, ಬಂದು ಬನ್ನಿ.
ಬೇಡ ಎಂದು ಹೇಗೆ ನಾನು ಹೇಳಲೀಗ? ಯಾರವಳು ಯಾರವಳು ಯಾರೋ ಅವಳು, ಏನಿವಳು ಏನಿವಳು ಹೇಳ್ತಾಳಿವಳು. ಸುಮ್ನಿದ್ದೆ ಇಲ್ಲಿ ತನಕ ತಂದ್ಬಿಟ್ಲು ಆತಂಕ. ಓ ಓ ಓ ಓ, ಸುಮ್ನಿದ್ದೆ ಇಲ್ಲಿ ತನಕ ತಂದ್ಬಿಟ್ಲು ಆತಂಕ. ಕಣ್ಮುಚ್ಚಿ ಕುಂತ್ರು ಕೂಡ ಕಾಣ್ತಾಳೆ, ಅರೆ ಕಾಡ್ತಾಳೆ, ಅರೆ ಯಾಕೋ. ಯಾರವಳು ಯಾರವಳು.
ನೋಡಿ, ಹೀಗೆ ಮಕ್ಕಳು ಮನೇಲಿದ್ದರೆ ಅವ್ರನ್ನ ರೆಡಿ ಮಾಡಿ ಒಂದು ನೋಡೋದೇ ಒಂದು ಖುಷಿ. ನನಗಂತೂ ನನ್ನ ಮಗಳನ್ನ ಈ ಥರ ರೆಡಿ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತೀರಾ ನಿಮ್ಮೆಲ್ರಿಗೂ ಕೂಡ thank you so much.